ಕಿಕ್ಕಿರಿದು ಸೇರಿದ್ದ ಭಕ್ತಸಾಗರ, ಉದ್ಘೋಷಗಳ ಸುರಿಮಳೆ, ರಥವನ್ನೆಳೆದು ಸಂಭ್ರಮಿಸಿದ ಮಹಾಜನತೆ. ಇದು ಐತಿಹಾಸಿಕ ಮಹಾಲಿಂಗಪುರ ಜಾತ್ರೆಯ ವೈಭವ. ಮಹಾಲಿಂಗಪುರದ ಮಹಾಲಿಂಗೇಶ್ವರ ಜಾತ್ರೆ ಅಂದ್ರೆ ಹಬ್ಬವೋ ಹಬ್ಬ. 3 ದಿನಗಳ ಕಾಲ ನಡೆಯುವ ಪ್ರಸಿದ್ಧ ಜಾತ್ರೆಗೆ ಜನಸಾಗರವೇ ಹರಿದು ಬಂದಿತ್ತು. ಚನ್ನಗಿರೀಶ್ವರ ದೇವಸ್ಥಾನದಲ್ಲೂ ಸಂಭ್ರಮ ಮನೆ ಮಾಡಿತ್ತು. ವಿದ್ಯುತ್ ದೀಪಗಳ ಹೊಂಬೆಳಕಲ್ಲಿ ನಗರವೆಲ್ಲ ಶೃಂಗಾರಗೊಂಡಿತ್ತು. ದೇವರ ರಥಕ್ಕೂ ತಳಿರು ತೋರಣಗಳಿಂದ ಅಲಂಕಾರ ಮಾಡಿದ್ರು. ಲಕ್ಷಾಂತರ ಜನರ ನಡುವೆ ಮಹಾರಥೋತ್ಸವ ನಡೆಯಿತು.
ಹರ ಗುರು ಲಿಂಗ ಲಿಂಗ ನೀನೇ ಮಹಲಿಂಗ ಲಿಂಗ ಲಿಂಗ ನೀನೇ ಶಿವಲಿಂಗ.
ಪಾದಗಟ್ಟಿಯಲ್ಲಿ ಇರಿಸಲಾದ ರೈತರು ಬೆಳೆದ ಬೆಳೆಯನ್ನ ಜನರು ಲೂಟಿಗೈಯೋದು ಇಲ್ಲಿನ ವಾಡಿಕೆ. ಅದಕ್ಕೆ ಹರಿವಾನ ಕಟ್ಟೆ ಅಂತ ಕರೀತಾರೆ. ಅದಕ್ಕೆ ಮಠದ ಶಿವಯೋಗ ರಾಜೇಂದ್ರ ಶ್ರೀಗಳು ಚಾಲನೆ ನೀಡಿದ್ರು. 2 ದಿನಗಳ ಕಾಲ ಇಲ್ಲಿ ರಥೋತ್ಸವ ನಡೆಯುತ್ತೆ. ಅದಕ್ಕೆ ಮರು ರಥೋತ್ಸವ ಅಂತಾರೆ. ಮರು ರಥೋತ್ಸವಕ್ಕೂ ಸಾಕಷ್ಟು ಸಂಖ್ಯೆಯ ಭಕ್ತರು ಸಾಕ್ಷಿಯಾದರು. Run TV news, Mahalingapura.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, ಲೋಕಾಪುರ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.